ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಮೂರನೇ ಸುತ್ತಿನ ಮುರಾರ್ಜಿ ದೇಸಾಯಿ ಕೌನ್ಸಿಲಿಂಗ್ ಅಪ್ಡೇಟ್ ಮಾಡಲಾಗಿದೆ. ಸೊ ವಿದ್ಯಾರ್ಥಿಗಳು ತಮ್ಮ ಲಿಸ್ಟ್ಗಳನ್ನು ನೋಡಿಕೊಂಡು ಅಡ್ಮಿಷನ್ಸ್ಗೆ ಕೊಟ್ಟಿರುವಂಥ ದಿನಗಳಲ್ಲಿ ಒಳಗಾಗಿ ಹೋಗಿ ಅಡ್ಮಿಷನ್ ಅನ್ನ ಪಡ್ಕೋಬೇಕಂತ ಕೂಡ ಹೇಳಿದ್ದಾರೆ. ಸೊ ಬಂದಿರುವಂತಹ ಒಂದು ಪ್ರಶ್ನೆ ಅಂದರೆ, ಸೀಟ್ ಸಿಗದೇ ಇರುವಂತಹ ವಿದ್ಯಾರ್ಥಿಗಳ ಮುಂದಿನ ನಡೆ ಏನು? ಸೊ ಇದಕ್ಕೆ ನಾನು ಸಂಬಂಧಿಸಿದಂತೆ ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಿಮಗೆ. ನಾನು ಇವತ್ತು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೇನೆ, ನಮಗೆ ಸೀಟ್ ಸಿಕ್ಕಿಲ್ಲ, ಸೊ ಏನು ಮಾಡಬೇಕು ಅಂತ ವಿದ್ಯಾರ್ಥಿಗಳಿಗೆ ಒಂದು ಏನಾದರೂ ಒಂದು ಗೈಡನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೇನೆ ಅಂತ ಹೇಳಿದ್ದೆ. ಸೊ ಅದಕ್ಕೆ ತಕ್ಕಂತೆ ನಾನು ಇವತ್ತು ಕಂಟಿನ್ಯೂಸ್ ಆಗಿ ಕೆಗೆ ಕಾಲ್ ಮಾಡಿದೆ. ತುಂಬ ತುಂಬ ಪ್ರಯತ್ನ ಮಾಡಿದ ಮೇಲೆ ನನಗೆ ಸೊ ಮೂರು ಗಂಟೆ ತನಕ ಪ್ರಯತ್ನ ಮಾಡಿದೆ. ಫ್ರೀ ಇದ್ದಾಗ, ನಾನು ಫ್ರೀ ಇದ್ದಾಗ ಕಾಲ್ ಮಾಡಿದಾಗ ಸೊ ಕಾಲನ್ನು ರಿಸೀವ್ ಮಾಡಿ ಸೊ ಅವ್ರು ಹೇಳಿದ ಒಂದೇ ಒಂದು ಮಾತಂದ್ರೆ, ನಾ ಕೇಳಿದವರಿಗೆ ನನಗೆ ನಮ್ಮ ಬ್ರದರ್ಗೆ ಸೀಟ್ ಸಿಕ್ಕಿಲ್ಲ, ಸೊ ಹೀಗಾಗಿ ನಾವು ನಾಲ್ಕನೇ ಸುತ್ತಿಗೆ ಕಾಯಬಹುದಾ ಅಂತ ಈ ಒಂದು ಪ್ರಶ್ನೆ ಕೇಳಬೇಕಕ್ಕೆ ಅವರು ನನಗೆ ನ್ಯೂಟ್ರಲ್ ಆಗಿ ಆನ್ಸರ್ ಮಾಡಿರೋದೇನೆಂದ್ರೆ, ಸೀಟುಗಳು ಉಳಿಕೆಯಾದಲ್ಲಿ ಓಕೆ ಕೌನ್ಸಿಲಿಂಗ್ ಅನ್ನ ಮಾಡಬಹುದು, ಮಾಡದೇನೂ ಇರ್ಬೋದು, ಅದರ ಬಗ್ಗೆ ಇನ್ನೂವರೆಗೆ ನಾವು ಯಾವುದೇ ಥರಂತ ಯೋಚನೆ ಮಾಡಿಲ್ಲ ಅಂತೇಳಿ ಕಾಲನ್ನು ಕಟ್ ಮಾಡಿಬಿಟ್ಟು ಮುಂದೆ ಏನು ಮಾತಾಡೋಕೆ ಹೋಗಲಿಲ್ಲ. ಸೊ ಹಿಂಗಿರ್ಬೇಕಾದ್ರೆ ಇನ್ನೂ ಅವರಲ್ಲಿ ಯಾವುದೇ ಥರಂತ ನಾಲ್ಕನೇ ಸುತ್ತಿನ ಗ್ಯಾರಂಟಿ ನನಗೆ ಕೊಡಲಿಲ್ಲ. ಇನ್ ಕೇಸ್ ಆಫ್ ಅನುಭವ ಇತ್ತು ಅವ್ರು ಏನಂದ್ರೆ, ನಾಲ್ಕನೇ ಸುತ್ತಿನ ಕೌನ್ಸಿಲಿಂಗ್ ನಾವು ಮಾಡ್ತೀವಿ, ವೇಟ್ ಮಾಡಿ ಅನ್ಲಿಲ್ಲ ಅವರು. ಅವ್ರು ಏನಂದ್ರೆ ಅಂದ್ರೆ ಇನ್ನೂ ಕೌನ್ಸಿಲಿಂಗ್ ಏನಂತಂದ್ರೆ ಕನ್ಫರ್ಮೇಶನ್ ನಾವು ಮಾಡಿಲ್ಲ ಅಂತ ಹೇಳಿ ಕಾಲನ್ನ ಕಟ್ ಮಾಡಿದ್ರು. ಸೊ ಹೀಗಿರ್ಬೇಕಾದ್ರೆ ಪಾಲಕರೇ, ನೀವು ಯಾರಾದರೂ ಪಾಲಕರು ವಿದ್ಯಾರ್ಥಿಗಳು ಕೇಳ್ತಾ ಇದ್ರೆ ಸೊ ನೀವು ಯೋಚನೆ ಮಾಡ್ಬೇಕಾಗತ್ತೆ ನಾಲ್ಕನೇ ರೌಂಡ್ ಏನಾಗುತ್ತೆ ಅಂತ. ಬಟ್ ಒಂದು ಹೋದ ವರ್ಷದ ನಾನು ಲಿಸ್ಟ್ ತೋರಿಸ್ತೇನೆ ನಿಮ್ಗೆ. ಹೋದ ವರ್ಷ ಏನಾಗಿತ್ತು ಅಂದ್ರೆ ನಾಲ್ ನಾಲ್ಕನೇ ರೌಂಡ್ ಅನ್ನ ಮಾಡಿದ್ರು. ಓಕೆ, ಹೋದ ವರ್ಷದ ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಒಣಗಿದೆ ನೋಡ್ರಿ, ಮೆರಿಟ್ ಪಟ್ಟಿ ಅಂತ ಇದೆಯಲ್ಲ, ಇದು ಕೊನೆಯ ಸುತ್ತಿನ ಕೌನ್ಸಿಲಿಂಗ್ ರೀ. ಇದು ಕೂಡ ನಿಮ್ಗೆ ತೆಗೆದು ತೋರಿಸ್ಬಿಡ್ತೇನೆ. ಏನಂತಂದ್ರೆ ನೋಡಿ, ಹೋದ ವರ್ಷದ್ದು ಕೊನೆಯ ಉಳಿಕೆ ಆರನೇ ತರಗತಿಯ ಶಾಲೆಗಳಲ್ಲಿ ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಮಾಡಿರುವಂಥದ್ದು ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗಿರುವಂಥದ್ದು. ಆ ಉಳಿಕೆ ಸೀಟು ಹಂಚಿಕೆಗಾಗಿ ಜಿಲ್ಲಾವಾರು ಪ್ರವರ್ಗವಾರು ಅಭ್ಯರ್ಥಿಗಳ ಜ್ಯೇಷ್ಠತಾ ಪಟ್ಟಿಯನ್ನ ರೆಡಿ ಮಾಡಿದ್ದಾರೆ. ಇದು ಹೋದ ವರ್ಷದ್ದು. ಬಟ್ ಈ ವರ್ಷ ಕೂಡ ಈ ತರ ಮಾಡಬೇಕು. ಬಟ್ ನನಗೆ ಅದು ಅಶೂರೆನ್ಸ್ ಸಿಗ್ಲಿಲ್ಲ, ಅಂದ್ರೆ ಗ್ಯಾರಂಟಿ ಸಿಗ್ಲಿಲ್ಲ. ಸೊ ನೋಡ್ತೇನೆ ಮತ್ತೆ. ಸೊ ಯಾಕಂದ್ರೆ ನಾಳೆ ಒಂದು ದಿವಸ ಬಿಡ್ತೇನೆ, ಮಂಗಳವಾರ ಬುಧವಾರ ಮತ್ತೆ ನಾವು ಕಾಲ್ ಮಾಡೋಣ. ನೀವು ಕೂಡ ಕಾಲ್ ಮಾಡಿ ಕೆ ಅವರಿಗೆ ನಿಮ್ಮ ನಂಬರ್ ಲಾಸ್ಟ್ ಟೈಮ್ ನಾ ಶೇರ್ ಮಾಡಿದ್ದೀನಿ. ಅವ್ರಿಗೆ ಏನ್ ಮಾಡಿದ್ರೆ, ಇದು ಡೇಟ್ ಮುಗಿಲಿ ಇವಾಗ ಇವಾಗ ಒಂದು ಕೌನ್ಸ್ ಏನ್ ನಡೀತಾ ಇದೆ ಮೂರನೇ ರೌಂಡದ್ದು, ಅದು ಮುಗಿದ ಮೇಲೆ ನೀವು ಕಂಟಿನ್ಯೂಸ್ ಆಗಿ ನಾವು ಕಾಲ್ ಮಾಡೋಣ ಮತ್ತೆ ಕೇಳೋಣ ಏನಾಗುತ್ತೆ ಅಂತ ಹೇಳಿ. ಮತ್ತೆ ಏನಾದ್ರು ಅಪ್ಡೇಟ್ ಇದ್ರೆ ನಾನು ಡೆಫಿನೆಟ್ ಆಗಿ ನಿಮಗೆ ಜೊತೆಗೆ ನಾ ಶೇರ್ ಕೂಡ ಮಾಡ್ತೇನೆ.